தெனாவை கிடையற சோ அவர்காக நம்ம அந்த சிக்கு மௌன அங்கனினி ஸ்டார்ட் பண்ணிட்டாங்க அந்த நிகழ்ச்ச நம்ம कार्यक्रमा தொடர்ந்து பார்த்துக்கு கேஜெல் பத்தி பத்தி சந்தோஷம் அந்த ஹட்டிந்துது சார்гали நம்ம மௌன நம்மங்க வந்து பாஸ் வந்து பேசுறதுக்கு தெருக்கு போகலாம் ஜர தந்து அந்த பத்தவே எல்லாம் நாட் இங்க வந்து பத்தகரத்துக்கு வந்து ಕರೆದಿರೋ ಉದ್ದೇಶ ಏನಪ್ಪಾ ಅಂದ್ರೆ ಆ ಕೋಲಾರ ಜಿಲ್ಲೆಗೆ ನಾವು ಹೊಸದಾಗಿ ನಾವು ಶಿವಾನಂದ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದೀವಿ ಆ ವಿಚಾರ ಇಷ್ಟೇ ಕಾರಣಾಂತರಗಳಿಂದ ನಮ್ಮ ಮಾಜಿ ಕೋಲಾದ ಜಿಲ್ಲಾಧ್ಯಕ್ಷರ ಸಭೆಯಲ್ಲಿ ಮುಂಬರಾಜ್ ಅವರು ಈಗ ಬೆಂಬಲದಿಂದ ಶಿವಾನಂದ ಆಯ್ಕೆ ಮಾಡಿದ್ದಾರೆ ಅವರು ಹಾಗಾಗಿ ಭೀಮ್ ಪ್ರಜಾ ಸಂಘ ಈ ಒಂದು ಒಳ್ಳೆ ಕಾರ್ಯಕ್ಕೆ ಎಲ್ಲರೂ ಒಂದು ಬಡವರ ಪರ ಮತ್ತೆ ರೈತರ ಪರ ಎಲ್ಲ ಜಾತಿ ಬಡವರ ಪರ ಹೋರಾಟ ಮಾಡೋದಕ್ಕೆ ನಮ್ಮ ಸಂಘಟನೆ ಇವತ್ತು ಸದಾ ಇರ್ತದೆ ಮತ್ತೆ ಯಾವುದೇ ಒಂದು ಕೆಟ್ಟ ಚಟುವಟಿಕೆಗಳಿಗೆ ನಮ್ಮ ಸಂಘಟನೆ ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಶಿವಾನಂದ್ ಅವ್ರಿಗೆ ಒಂದೇ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗಾಗಲೇ ತಮ್ಮ ಮಾಧ್ಯಮ ಮುಖಾಂತರ ನೋಡಿರ್ತೀರ ಅಂದ್ರೆ ಆ ಇಡೀ ರಾಜ್ಯದಲ್ಲಿ ಇನ್ನೊಂದು ಮಟ್ಟದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತ ಹೇಳಿ ರಾಜ್ಯದಲ್ಲಿ ಆ ಒಂದು ಮೊದಲೇ ನುಡಿಯುತ್ತಿರುವಂತಹ ಸಂಘಟನೆ ಅದು ಭಿಮದ ಸಂಘ ಹಂಗಾಗಿ ಈ ಸಂಘಟನೆಗೆ ಒಂದು ಹೋರಾಟದ ಏನು ಇನ್ನೂರು ಅಂಬೇಡ್ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುತ್ಳಿಕ್ಕಾಗಿ ಏನು ಬೀದರ್ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟರ್ ನಲವತ್ತೈದು ದಿನಗಳ ಕಾರ್ನಡಿಗೆ ಜಾತ ಯಶಸ್ಸು ಏನು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ಸುಮಾರು ನಲವತ್ತನೇ ದಿನ ನಲವತ್ತನೇ ದಿನಕ್ಕೆ ಕಾಲಿಟ್ಟಾಗ ನಮಗೆ ಆ ಹೋರಾಟದ ಯಶಸ್ಸು ಸಿಕ್ತದೆ ಯಾವ ರೀತಿ ಅಂದ್ರೆ ಮನೆ ಸಿದ್ದರಾಮಯ್ಯ ಸಾಹೇಬರು ಇಡೀ ದೇಶದಲ್ಲೇ ಅತಿ ಎತ್ತರವಾದ ಒಂದು ಬಾಬಾ ದೇವ ಅಂಬೇಡ್ಕರ್ ಅವರಲ್ಲಿ ನಿರ್ಮಾಣ ಅಂತ ಹೇಳಿ ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಅವರು ಒಂದು ಈ ಒಂದು ಭೀಮ್ ಪ್ರದಾ ಸಂಘಕ್ಕೆ ಇದು ಒಂದು ಸಿಕ್ಕಂತ ಜಯ ಹಂಗಾಗಿ ಈ ಒಂದು ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸವು ಉಂಟು ಅದಕ್ಕಾಗಿ ನಮ್ಮ ಶಿವಾನಂದ್ ಅವರ ಈ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡ್ಬೇಕು